ನೋಡಿ, ಎಲ್ರಿಗೂ ತಾಪತ್ರೆ ಬರುವಂತದೇ.
ಹೌದು.
ಎಷ್ಟು ದುಡ್ಡಿದ್ರು ಸಹ ತಾಪತ್ರೆ ತಪ್ಪುದಿಲ್ಲ, ಎಲ್ರಿಗೂ ಬರ್ತದೆ.
ಹೌದು.
ಲವ್ ಪಿಕ್ಕಲ್, ಎಲ್ರಿಗೂ ನಮಸ್ಕಾರ.
ಆಯ್ತು.
ಈ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ.
ಒಂದು ಕಡುಬು ಸಾಕಂತ ಅಲ್ಲ ವಂದನ? ವಂದನ ಫಸ್ಟೇ ಹೇಳಿದಾಳೆ, ನಂದು ವಿಡಿಯೋದ್ದು ತೆಗಿಬೇಡ ನೀನು ಅಂತೇಳಿ. ಹಾ, ಬಿಸಿ ಬಿಸಿ ಅಣಬೆಯ Ambat. ಆಹಾ, ಸ್ವರ್ಗ ಸ್ವರ್ಗ ಪರಿಮಳವೇ ದೇವಾ. ಹೋಟ್ಲಿಗೆ ಸಬ್ಸ್ಕ್ರೈಬರ್ಸ್ ಬರ್ತೀರಿ, ಊಟ ಆದಮೇಲೆ ನನಗೆ ನನ್ನ ಡೈಲಾಗನ್ನು ಹೇಳಿ ಹೋಗ್ತಾರೆ, ಸ್ವರ್ಗ ಸ್ವರ್ಗ ಇತ್ತು ಅಂತೇಳಿ.
ಹೂವಲ್ಲಿ ನಿನ್ನ ಮೊಗವನ್ನು ಕಂಡೆ, ಮೊಗದಲ್ಲಿ ನಿನ್ನ ಹೂನಗೆಯ ಕಂಡೆ.
ಫ್ರೆಂಡ್ಸ್, Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಯೂಟ್ಯೂಬ್ಗೆ ಹೋಗಿ ಸರ್ಚ್ ಕೊಡಿ, ಅಲ್ಲಿ Kinis Vasari ಅಂತ ಟೈಪ್ ಮಾಡಿ Kinis Vasari ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನೀಗ ಅಪ್ಪನ ಮನೇಲಿದ್ದೇನೆ. ತುಂಬ ಮಂದಿ ಹೇಳ್ತಿದ್ರೆ ಅಪ್ಪ ಅಮ್ಮನ ಜೊತೆ ವ್ಲಾಗ್ ಮಾಡ್ತಿಲ್ಲ ಯಾಕೆ ಅಂತ. ಹಾಗೆ ಇಲ್ಲಿ ಒಂದು ಮಳೆಗಾಲದ ಸ್ಪೆಷಲ್ ಅಡುಗೆ ಮಾಡ್ತಾ ಇದ್ದಾರೆ ಅಮ್ಮ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೇನೆ. ಇಲ್ಲಿ ಎಂತ ಆಗ್ತಾ ಉಂಟಂತೇಳಿ ಬನ್ನಿ ನೋಡುವ. ನೋಡಿ, ಇಲ್ಲಿ ಹಲಸಿನಕಾಯಿದ್ದು ರಾಶಿ ಹಾಕಿದ್ದಾರೆ. ಇದೀಗ ಹಲಸಿನಕಾಯಿ ಬಿಡಿಸ್ಲಿಕ್ಕೆ ಇಲ್ಲಿ ಕೂತಿದ್ದಾರೆ ಅಪ್ಪ. ಇದೀಗ ಎಂತಕ್ಕೆ ಹಲಸಿನಕಾಯಿ ಎಲ್ಲ?
ಇದು ಹಲಸಿನ ತೋಳೆ, ತೋಳೆ ಹಾಕಲಿಕ್ಕೆ.
ಹಲಸಿನ ಸೋಳೆ, ಹಾಂ, ಉಪ್ಪಡ ಪಚ್ಚಿರು.
ಅದಕ್ಕೆ.
ಹಾಂ, ಹೋದ ವರ್ಷ ತುಂಬ ಹಾಕಿದ್ರು.
ಹೌದು.
ತುಂಬ ಮಂದಿ ತಗೊಂಡೋಗಿದ್ದಾರೆ.
ನಮಗೆ.
ಹೌದು, ಆರ್ಡ್ರ್ ಉಂಟು.
ಹೌದು.
ಅದಕ್ಕೋಸ್ಕರ ಇಲ್ಲಿ ಹಲಸಿನ ಸೋಳೆ, ಹಲಸಿನಕಾಯನ್ನು ಈಗ ಕಟ್ ಮಾಡಿ ಬಿಡಿಸ್ಬೇಕಿನ್ನು. ಹಲಸಿನ ಮೇಳ ಆಗ್ತಾ ಉಂಟು ಇಲ್ಲಿ. ಇದರಲ್ಲಿ ಎಷ್ಟು ಕೆಜಿ ಆಗ್ಬೋದು ಹಲಸಿನ ಸೋಳೆ?
ಇದರಲ್ಲಿ ಸಾಧಾರಣ ಒಂದು 2 ಕ್ವಿಂಟಲ್ ಆಗ್ತದೆ.
2
ಎಲ್ಲ ಬಿಡಿಸಿ ಹಾಕಿದ್ರೆ.
ಇವತ್ತು ನಮ್ಮ ಮನೆಯಲ್ಲಿ ಅದೇ ಗಸಿ, ಅದರದ್ದೇ ಉಪ್ಪಡ ಪಚ್ಚಿರಿದ್ದು, ಮೊನ್ನೆ ನೀವು ಕೊಟ್ಟದ್ದು, ಅದರದ್ದೀಗ ಗಸಿ ಮಾಡಿ ಬಂದದ್ದು. ಕರಾವಳಿಯ ಜನರು ಸ್ವಲ್ಪ ಬಿಸಿಲು ಬರಲಿಕ್ಕೆ ಇಲ್ಲ, ಭಯಂಕರ ಮಳೆ ಅಂದರೆ ಮಳೆ ಇತ್ತು, ಹಾಗೆ ಸ್ವಲ್ಪ ಬಿಸಿಲು ಬಂದದ್ದು. ನೋಡಿ, ಇಲ್ಲಿ ಒಂಟೆ ಪುಳಿಯ ಇದು.
ಹೌದು, ಅದಂದ್ರೆ ಹಣ್ಣಾಗಿದೆ ಈಗ.
ಹಣ್ಣಾಗಿದೆ.
ಅದು
ಹುಳಿಯ ಬದಲಿಗೆ ಹೌದು, ಹುಳಿಯ ಬದಲಿಗೆ ಹಾಕೋದು.
ಪದಾರ್ಥಕ್ಕೆಲ್ಲ ಹಾಕ್ಲಿಕ್ಕೆ ಆಗ್ತದೆ. ಮತ್ತೆ ಆಟಿ ಅಮಾಸೆ ಮದ್ದು ಮಾಡುವಾಗ ಉಂಟಲ್ಲ, ಆಟಿ ಅಮಾಸೆದು.
ಹೌದು, ಆಟಿ ಅಮಾಸೆ ಮದ್ದು ಮಾಡುವಾಗ ಹಾಕ್ತಾರೆ. ಮೆಣಸು ಇಲ್ಲ ಇಲ್ಲಿ, ಉಪ್ಪಿನಕಾಯಿಗೆಲ್ಲ ಒಣಗಿಸಿಟ್ಟಿದ್ದಾರೆ. ನಮ್ಮ ಮಂಗಳೂರು ಕರಾವಳಿ ಜನರಿಗೆ ಸ್ವಲ್ಪ ಬಿಸಿಲು ಬಂದರೆ ಸಾಕು. ನೋಡಿ, ಮೋಡ ಉಂಟು, ಬಿಸಿಲೇನು ಫುಲ್ ಇಲ್ಲ. ಬಟ್ಟೆ ಸಹ ಅಷ್ಟೇ, ಹೊರಗೆ ಒಮ್ಮೆ ಒಣಗಿಸುದು, ತೆಗೆದು ಒಳಗೆ ಹಾಕೋದು, ಇದೇ ಕೆಲಸ.
ಈಗ ನಮ್ಮ ರೇವತಿ ಅಮ್ಮ, ರೇವತಿ ಶೆಣೈ ಅವರೆಂತ ಮಾಡ್ತಿದ್ದಾರೆ ಅಂತೇಳಿ ನೋಡು. ಅವರು ದೇವರಿಗೆ ಕೈ ಮುಗಿತಾ ಇದ್ದಾರೆ. ವಿಷ್ಣು ಸಹಸ್ರನಾಮ ಎಲ್ಲ ಆಯ್ತಾ ಹೇಳಿ?
ಒಂದು ಗಂಟೆ ಉಂಟು ನಂದೆಲ್ಲ ಆಯಿತು, ಈಗ ಎಲ್ಲ ಆಯಿತು.
ನೋಡಿ, ಇಲ್ಲಿಗ ಎಲ್ಲ ಮಳೆಗಾಲದ್ದು ತಯಾರಿ ಆಗ್ತಾ ಉಂಟು. ಉಪ್ಪಿನಕಾಯಿಗೆ ರೆಡಿ ಮಾಡಿದ್ದಾರೆ. ಹಾಂ ನೋಡಿ, ಇದು ಉಪ್ಪಿನ ಹುಡಿಯನ್ನು ಹುರಿದಿಟ್ಟದವರು ಉಪ್ಪಿನಕಾಯಿ ಮಾಡಲಿಕ್ಕೆ, ಕೊಚ್ಚಿ ಉಪ್ಪಿನಕಾಯಿಗೆ ಹಾಕಲಿಕ್ಕೆ. ಎಂತ ಮಾಡೋದು ಹೇಳಿ?
ಈಗ ನಾವು ಅಳಂಬೆ Ambat ಮಾಡ್ತೇವೆ, ಕಲಲಾಂಬ ಹೇಳ್ತಾರಲ್ಲ.
ಹಾಂ, ಕಲ್ಲಣಬೆದ್ದು ಅಂಬಟೆ.
ಹೌದು. ಅಣಬೆದ್ದು.
ಕಲ್ಲ ಅಣಬೆಯ ಅಂಬಟೆ, ಥಂಡರ್ ಮಶ್ರೂಮ್ಸ್ ಅಂತ ಹೇಳ್ತಾರೆ.
ಹೌದು.
ಹಾಗೆ ನಮ್ಮ ಮಂಗಳೂರಲ್ಲೆಲ್ಲ ಅದು ಸಿಗುವಂಥದ್ದು ನಮ್ಮದೊಂದು ಪುಣ್ಯ. ನಮ್ಮ ತುಳುನಾಡಲ್ಲಿ ಮಳೆಗಾಲ ಬಂದರೆ ಸಾಕು, ಚಿನ್ನದ ರೇಟ್ ಆಗಿ ದಿನಕ್ಕೊಂದು ರೇಟ್ ಆಗ್ತದೆ ಆ ಅಣಬೆಗೆ.
GSB ಅವರು ಎಷ್ಟು ಹಣ ಕೊಟ್ಟು ಬೇಕಾದರೂ ತಗೊಳ್ತಾರೆ.
ತಗೊಳ್ತಾರೆ, ಅದೌದು.
ಹೌದು.
ಈಗ 1000 ಉಂಟು ರೇಟ್, ಪ್ರೆಸೆಂಟ್ ರೇಟ್ 950, 1000 ಹಾಗೆ ಉಂಟು. ಆದರೂ ವರ್ಷಕ್ಕೊಂದೆರಡು ಸಲ ತಿನ್ನುವ ಆಸೆ.
ಮಂಗಳೂರಲ್ಲಿ ಮೊನ್ನೆ 1200 ಅಂತೆ.
ಹಾ ಹೌದು, ಮಂಗಳೂರಲ್ಲಿ ಯಾಕೆ, ಮುನ್ಯಾಲಲ್ಲೇ 1200 ಹೇಳಿದ್ರು ಕಾಲ್ ಮಾಡುವಾಗ. ಈಗ ಇಲ್ಲಿ ಅಳಂಬೆ ಅಂಬಟಿಗೆ ರೆಡಿ ಆಗ್ತಾ ಉಂಟು. ಅಣಬೆ ಎಲ್ಲ ಬಿಡಿಸಿ ಆಗಿದೆ, ಬಿಡಿಸ್ಬೇಕಾ ಇನ್ನು?
ಬಿಡಿಸಿದೆ.
ಬಿಡಿಸಿದಲ್ಲ?
ಬಿಡಿಸಿದೆ, ಹೌದು.
ಅಣಬೆ ಬಿಡಿಸುದು ಆಲ್ರೆಡಿ ಅದೌದು.
ಭಾರಿ ಕಷ್ಟ ಬಿಡಿಸುದು. ಹೌದು.
ಇಡೀ ದಿನ ಒಂದು ಟಾಸ್ಕ್ ಕೊಟ್ಟಾಗೆ ನಮಗೆ.
ಹೌದು, ತಿನ್ನುವಾಗ ಒಳ್ಳೇದಾಗ್ತದೆ, ಬಿಡಿಸೋದು ಮಾತ್ರ ಭಾರಿ ಕಷ್ಟ.
ಅದು ಹಾಗೆ, ಕೈ ಕೆಸರಾದ್ರೆ ಬಾಯಿ ಮೊಸರು ಹೇಳುವ ಹಾಗೆ. ಇವತ್ತು ಎಂತ ಸ್ಪೆಷಲ್ ಮಾಡಿದ್ದಾರೆ ಇಲ್ಲಿ ನೋಡುವ.
ತೆಂಗಿನ ತುರಿ ಇಟ್ಟು ಕಡುಬು.
ಹಾ ನೋಡಿ, ಸೋಯಾ ಮುದ್ದು ಅಂತ ಹೇಳ್ತೇವೆ, ಪೊಟ್ಟುಗಟ್ಟಿ. ಅದೇ ರೀತಿ
ಚಟ್ನಿ ಮಾಡಿದೆ, ಅಲ್ಲಿ ಉಂಟು.
ನೋಡಿ, ಕುಚ್ಚಲಕ್ಕಿದ್ದು ಕಡುಬು ಮಾಡಿದ್ದಾರೆ. ಇದಕ್ಕೆ ಚಟ್ನಿ ಈರುಳ್ಳಿ ಎಲ್ಲ ಹಾಕಿ ಮಾಡೋದು ಚಟ್ನಿ. ಇವತ್ತು ಸಾಸಿವೆ ಕರಿಬೇವು ಈರುಳ್ಳಿ ಹಾಕಿ ಸಹ ಚಟ್ನಿ ಮಾಡ್ತೇವೆ, ಭಾರಿ ಒಳ್ಳೆದಾಗ್ತದೆ ತಿನ್ನಲಿಕ್ಕೆ. ನಮ್ಮ ಹೋಟ್ಲಲ್ಲಿ ಸಹ ಮಾಡ್ತೇವೆ ವೀಕೆಂಡಲ್ಲಿ. ಇದಕ್ಕೆ ಈರುಳ್ಳಿ ಸಹ ಹಾಕ್ಲಿಕ್ಕೆ ಉಂಟು, ಈರುಳ್ಳಿ ಕೊಚ್ತಾ ಇದ್ದಾರೆ. ಎಷ್ಟೊಂದೆರಡು ಈರುಳ್ಳಿ ಅಲ್ಲ?
ಇದಕ್ಕೆ ಬೇಯಿಸುವಾಗ ಎರಡು, ಒಗ್ಗರಣೆಗೆ ಒಂದು ಚಿಕ್ಕದು. ಬೇಯಿಸುವಾಗ ಹಾಕುವ ನೀರುಳ್ಳಿ ಸ್ವಲ್ಪ ದೊಡ್ಡ ದೊಡ್ಡ ಕೊಚ್ಚಲ್ ಮಾಡಬೇಕು.
ಆಯಿತು.
ಇದು ಒಗ್ಗರಣೆಗೆ ಸಣ್ಣದಾಗಬೇಕದು.
ಫ್ರೆಂಡ್ಸ್, ಇಲ್ಲಿ ಮಂಗಳೂರು ಸೌತೆಕಾಯಿ ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಹೆಚ್ಚಿ ಅದನ್ನು ಚೆಂದ ಮಾಡಿ ತೊಳೆದು ಇಟ್ಟಿದ್ದೇವೆ. ಆಮೇಲೆ ಈರುಳ್ಳಿಯನ್ನು ಹಾಕಿ ಈಗ ಬೇಯಿಸುದು. ಅಮ್ಮನ ಕಿಚನ್ ನೋಡಿ. ಈಗ ತೊಳೆದಿಟ್ಟಂಥ ಸೌತೆಕಾಯಿಯ ಹೋಳುಗಳು, ಅದೇ ರೀತಿ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಿಸ್ಲಿಕ್ಕೆ ಇಡುದು. ಇದೊಂದು ಕುದಿ ಬಂದ ಮೇಲೆ ಇದಕ್ಕೆ ಅಣಬೆಯನ್ನು ಹಾಕಬೇಕು. ಅಣಬೆ ತೋರಿಸಿ ನೋಡುವ ಒಮ್ಮೆ. ಈಗ ಅಣಬೆ ನೋಡಿ.
ಬರ್ತಿದ್ದೆವು ನಾವು.
ನೋಡಿ ಅಣಬೆ.
ಕರ್ಕೊಂಡೋಗಿ.
ಎಷ್ಟು ಅಣಬೆ, ಇಷ್ಟೇ ಅಣಬೆ ಆಗಿದೆ. ಅದು ಸಹ ಸಣ್ಣ ಸಣ್ಣದು, ಬರೀ ಚಿರ್ಕಟ ಎಂತ ಹೇಳಿ.
ನಾವು ದೊಡ್ಡ ಅಂಗಡಿಯಲ್ಲಿ ಇರುವಾಗ ಅಣಬೆ ಆಗಲಿಕ್ಕೆ ಶುರು ಆಗುವಾಗ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗುದಿತ್ತು. ಅಪ್ಪ, ನಾನು, ನೀವು, ಮಕ್ಕಳೆಲ್ಲ ಬರುದು.
ಹೌದು.
ಆಗ ಇದು ಒಂದು ಲೆಕ್ಕಕ್ಕೇನೆ ಅಲ್ಲ, ಅದು ಹಣವೇ ಎಷ್ಟು ಇದು.
ಗೋಣಿಯಲ್ಲೇ ತರ್ತಿದ್ದೆವಾ?
ಗೋಣಿಯಲ್ಲಿ ತಂದು ಎಲ್ರಿಗೆ ಕೊಡ್ತಿದ್ದೆವು ನಾವು. ನಮ್ಮ ಕಾರ್ಕಳದಲ್ಲಿ ಅತ್ತೆದು ಸಂಬಂಧ ತುಂಬ ಇದ್ದಾರೆ, ಅವರಿಗೆ ಕೊಡುದು,
ಮೂಡುಬಿದ್ರೆಗೆ ಕಳಿಸುದು.
ಕಳಿಸುದು.
ಹೌದು.
ಎಲ್ಲ ಮಾಡ್ತಿದ್ವಿ.
ಈಗ ಒಂದು ಗುಡ್ಡೆಗೆ ಹೋಗಿ ಒಂದು ವ್ಲಾಗ್ ಮಾಡ್ಲಿಕ್ಕೆ ಉಂಟಲ್ಲಿ, ಅಣಬೆ ತೆಗೆಯುವ ಒಂದು ವ್ಲಾಗ್ ಮಾಡ್ಬೇಕೀಗ. ಮಳೆ ಸ್ವಲ್ಪ ಕಡಿಮೆ ಆಗ್ಲಿ, ಮತ್ತೆ ಹೋಗ್ತೇವೆ ಒಂದು ಸಂಡೆ.
ಬರುವ ವಾರ ಹೋಗ್ಬೇಕು ಮಾತ್ರ, ಮತ್ತೆ ಅದರದ್ದು ಸೀಸನ್ ಆಗ್ತದೆ. ಹೌದು.
ಬರೀ ಸಣ್ಣದಿದ್ದದೆಲ್ಲ ಬಿಡಿಸಿ ಬಿಡಿಸಿ ಸ್ವಲ್ಪ ಅದರ ಮಣ್ಣೆಲ್ಲ ತೆಗೆದು ಅದು ಚೂರಿಯಲ್ಲಿ ಸ್ವಲ್ಪ ಇದು ಮಾಡಿ ಹಾಕಿದ್ದು ಅಷ್ಟೇ. ಸರಿ ಕಟ್ ಮಾಡ್ಲಿಕ್ಕೆ ಹೋದರೆ ಅದೆಲ್ಲ ಪುಡಿ ಆಗ್ತದೆ ಮತ್ತೆ.
ಈಗ ನಾವು ಮಸಾಲೆ ಕಡಿಲಿಕ್ಕೆ ರೆಡಿ ಮಾಡ್ತೇವೆ. ಇದರಲ್ಲಿ ಒಂದು ಕಾಯಿದ್ದು ತುರಿ ಉಂಟು, ಆದರೆ ಅದಕ್ಕೆ ಅಷ್ಟು ಬೇಡ.
ಹೌದು, ಅರ್ಧ ಭಾಗ ಸಾಕು.
ಭಾಗ ಸಾಕಾಗ್ತದೆ, ಅರ್ಧ ಭಾಗ ಮತ್ತೆ ಸ್ವಲ್ಪ ಜಾಸ್ತಿ, ಅಷ್ಟೇ ಸಾಕು. ಇದು ದೊಡ್ಡ ತೆಂಗಿನಕಾಯಿ. ಹೌದು.
ಇದು ಹುರಿದ ಮೆಣಸಲ್ವಾ?
ಹೌದೌದು. ಇದು
ಮತ್ತೆ ತುಂಬಾ ಖಾರ ಇರುದಿಲ್ಲ ಅಳಂಬೆ Ambat ಅಂದ್ರೆ, ಸುರ್ಬೂಸ್ ಮಾಡುದು.
ಖಾರ ಮಾಡ್ಲಿಕ್ಕಿಲ್ಲ ಅದು.
ಹೌದು. ಬ್ಯಾಡಗಿ ಸ್ವಲ್ಪ ಜಾಸ್ತಿ ಹಾಕಿದ್ದಾರೆ, ಒಂದು ಏಳೆಂಟು ಬ್ಯಾಡಗಿ, ಹಾಗೆ ಒಂದು ನಾಲ್ಕೈದು ಊರ ಮೆಣಸು ಹಾಕಿದ್ದಾರೆ ಅಷ್ಟೇ.
ಹುಳಿ ಹಾಕಿದ್ದೇನೆ.
ಖಾರಕ್ಕೆ ತಕ್ಕ ಹುಳಿ ಸ್ವಲ್ಪ.
ಅದು ಅಂದ್ರೆ ಖಾರ ತುಂಬ ಮಾಡ್ಲಿಕ್ಕಿಲ್ಲ ಅಲ್ಲ.
ಓಕೆ. ಸ್ವಲ್ಪ ಅರಶಿನ ಹಾಕಿದ್ದಾರೆ ಈಗ, ಸ್ವಲ್ಪ ಚಿಟಿಕೆ ಅರಶಿನ ಸಾಕು. ಇನ್ನಿದನ್ನು ನುಣ್ಣಗಿನ ಮಸಾಲೆಯನ್ನು ರುಬ್ಕೊಂಡು ಬರೋದು. ಸ್ವಲ್ಪ ನೀರು ಹಾಕಿ ನುಣ್ಣಗಿನ ಮಸಾಲೆ ಮಾಡುವ.
ಅಣಬೆಯನ್ನು ನಾವು ಹಾಕ್ತಾ ಇದ್ದೇವೆ. ಅಣಬೆ ಮತ್ತು ಉಪ್ಪು ಒಟ್ಟಿಗೆ ಹಾಕುದು. ಈಗ ರುಚಿಗೆ ತಕ್ಕ ಉಪ್ಪು ಹಾಕ್ತಾ ಇದ್ದೇನೆ.
ಆಯ್ತು. ಈಗ ನೀರುಳ್ಳಿ ಒಗ್ಗರಣೆಗೆ ಹಾಕ್ತಾ ಇದ್ದೇವೆ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ನೀರುಳ್ಳಿ ಒಗ್ಗರಣೆ ಮಾಡುದು. ಈಗ ಬೇಯ್ತಾ ಬಂತು. ಈಗ ಮಸಾಲೆಯನ್ನ ಹಾಕುದು. ನುಣ್ಣಗಿನ ಮಸಾಲೆಯಲ್ಲಿ ರುಬ್ಬಿದ್ದೇವೆ, ಹಾಕುದು.
ತುಂಬಾ ಕಪ್ಪಾಗಬೇಡ ಬಾರ್ದು.
ಕೆಂಪಗಾದ್ರೆ ಸಾಕು.
ಹೌದು. ಈಗ ನೋಡಿ, ಆಗ್ತಾ ಬಂತು.
ಇನ್ನು ಆಫ್ ಮಾಡುವ.
ಸಾಕು ಮಾಡು. ಒಗ್ಗರಣೆ.
ಈಗ ಒಗ್ಗರಣೆ ಹಾಕಿದ್ದೇವೆ ಇದ್ರಲ್ಲಿ.
ಹೌದು.
ಈಗ ಇದು ಒಳ್ಳೆ ಆಫ್ ಮಾಡುದು ಇನ್ನು. ಆಯ್ತು.
ಅದರಲ್ಲಿ ಕಡುಬು ಉಂಟಲ್ಲ, ತಿನ್ನು.
ಮುಚ್ಚಿಡಿ ಮುಚ್ಚಿಡಿ. ಆಯ್ತು.
ಶರ್ಬತ್ ಮಾಡ್ತೇನೆ. ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ. ಹೂವಲ್ಲಿ ನಿನ್ನ ಮೊಗವನ್ನು ಕಂಡೆ, ಮೊಗದಲ್ಲಿ ನಿನ್ನ ಹೂನಗೆಯ ಕಂಡೆ. ಹೂವಲ್ಲಿ ನಿನ್ನ ಮೊಗವನ್ನು ಕಂಡೆ, ಮೊಗದಲ್ಲಿ ನಿನ್ನ ಹೂನಗೆಯ ಕಂಡೆ. ಒಲವಿಂದ ಬಾಳ ಹೊಸದಾರಿ ಕಂಡೆ, ಮುಗಿಲಲ್ಲೂ ನೀನೇ, ಮನದಲ್ಲೂ ನೀನೇ, ಮುಗಿಲಲ್ಲೂ ನೀನೇ, ಮನದಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ.
ನೋಡಿ, ಎಲ್ರಿಗೂ ತಾಪತ್ರೆ ಬರುವಂತದೇ.
ಹೌದು.
ಎಷ್ಟು ದುಡ್ಡಿದ್ರು ಸಹ ತಾಪತ್ರೆ ತಪ್ಪುದಿಲ್ಲ, ಎಲ್ರಿಗೂ ಬರ್ತದೆ.
ಹೌದು.
ಆದ್ರೆ ನೋಡಿ, ನಮ್ದು ವಿಷ್ಣು ದೇವರಿಗೆ ತುಳಸಿ ಪತ್ರೆ ಅಂತೆ, ಈಶ್ವರ ದೇವರಿಗೆ ಬಿಲ್ವ ಪತ್ರೆ, ಗಣೇಶನಿಗೆ ಗರಿಕೆ ಪತ್ರೆ, ಮನುಷ್ಯನಿಗೆ ತಾಪತ್ರೆ, ಜಾಸ್ತಿ ಆದ್ರೆ ಮಣಿಪಾಲ ಆಸ್ಪತ್ರೆ.
ಆಯ್ತಲ್ಲ.
ಲವ್ ಪಿಕ್ಕಲ್ ಎಲ್ರಿಗೂ ನಮಸ್ಕಾರ.
ಆಯ್ತು, ಬರೀ ಟೈಮ್ ಪಾಸಿಗೆ.
ಈ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ ಹರಿಯೇ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ಬಯಲೊಳೋ ಆಲಯವೋ ಆಲಯದೊಳ್ ಬಯಲೋ ಆಲಯವೋ ಆಲ.
ಫ್ರೆಂಡ್ಸ್, ಈಗ ಅಳಂಬೆ Ambat ರೆಡಿ ಆಗಿದೆ. ಈ ಕಡೆಯಿಂದ ಬಿಸಿ ಬಿಸಿ ಕಡುಬು ಉಂಟು, ಬಾಳೆ ಎಲೆ ಕಡುಬು. ಇದನ್ನ ಹಾಕಿ Ambat ಜೊತೆಗೆ ನಾನಿಲ್ಲಿ ಟೇಸ್ಟ್ ಮಾಡಿ ಹೇಳ್ತೇನೆ. ಒಂದು ಕಡುಬು ಸಾಕಂತ ಅಲ್ಲ ವಂದನ? ವಂದನ ಫಸ್ಟೇ ಹೇಳಿದಾಳೆ, ನಂದು ವಿಡಿಯೋದ್ದು ತೆಗಿಬೇಡ ನೀನು ಅಂತೇಳಿ. ಹಾ, ಬಿಸಿ ಬಿಸಿ ಅಣಬೆಯ Ambat. ಆಹಾ, ಸ್ವರ್ಗ ಸ್ವರ್ಗ ಪರಿಮಳವೇ ದೇವಾ. ಮಾತಾಡ್ತಾ ಮಾತಾಡ್ತಾ ಅರ್ಧ ಕಡುಬು ತಿಂದದ್ದೇ ಇಲ್ಲಿ ನುಂಗಿದ್ದೇ ನನಗೆ ಗೊತ್ತಾಗ್ಲಿಲ್ಲ, ಅಷ್ಟು ಸೂಪರ್ ಆಗಿದೆ. ಅಮ್ಮನ ಮನೆಗೆ ಬಂದು ಅಮ್ಮನ ಒಂದು ಕೈ ರುಚಿಯನ್ನು ಸವಿಯುವುದು ಹೇಳಿದ್ರೆ ನಿಜವಾಗ್ಲೂ ಒಂದು ಆಹಾ ಸ್ವರ್ಗವೇ ಸ್ವರ್ಗ ಸ್ವರ್ಗ, ಸ್ವರ್ಗಕ್ಕೆ ಮೂರೇ ಗೇಣ ಅಂತ ಹೇಳ್ಬೋದು. ತುಂಬ ಮಂದಿ ಹೋಟ್ಲಿಗೆ ಸಬ್ಸ್ಕ್ರೈಬರ್ಸ್ ಬರ್ತೀರಿ, ಊಟ ಆದಮೇಲೆ ನನಗೆ ನನ್ನ ಡೈಲಾಗನ್ನು ಹೇಳಿ ಹೋಗ್ತಾರೆ, ಸ್ವರ್ಗ ಸ್ವರ್ಗ ಇತ್ತು ಅಂತೇಳಿ. ಬರುವಂಥ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ ನಾನು. ಯಾಕಂದರೆ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ ಇರಬೇಕು, ಹೀಗೆ ಸಪೋರ್ಟ್ ಮಾಡ್ತಾ ಇರಬೇಕು. ಅದೇ ರೀತಿ Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೇನೆ. ತುಂಬ ಮಂದಿ ರಿಕ್ವೆಸ್ಟ್ ಮಾಡಿದ್ದಕ್ಕೋಸ್ಕರ ಅಪ್ಪ ಅಮ್ಮನ ಜೊತೆ ಬಂದು ಒಂದು ವ್ಲಾಗನ್ನು ಮಾಡಿದೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವ್ಲಾಗಲ್ಲಿ ಮತ್ತೆ ಸಿಗ್ತೇನೆ.